ಈ ಕಡ್ಡಿ ಥರ ಇದೆಯಲ್ಲ, ಈ ಥರ ತಿನ್ನಬೇಕು.
ಹಾಂ ಹಾಂ
ಈ ಕಡ್ಡಿ ಥರ ತಿಂದಾಗ ಹಸುಗಳಿಗೂ ಚೆನ್ನಾಗಿ ತಾಕತ್ತು ಬರುತ್ತೆ.
ಹ್ಞೂ
ಇದು ಬಂದು ಹದಿನೆಂಟು ಸಾವಿರ ರೂಪಾಯಿ CHAFF CUTTER ಬಂದು.
ಹಾಂ ಹಾಂ
ಎರಡು ಎಚ್ ಪಿ ಮೋಟ್ರ್ ಇದು.
HF ಹಸು ಸಾಕಿರೋರಿಗೆ ಚಾಫ್ ಕಟ್ರು ತುಂಬ ಇಂಪಾರ್ಟೆಂಟಾಗಿ ಬೇಕಾಗಿರುತ್ತೆ. ಸೊ ನೀವು ಎಲ್ಲಿ ತಗೊಂಡ್ರಿ ಮತ್ತು ಎಷ್ಟಾಯ್ತಿದು, ಆಮೇಲೆ ಇದು ಯೂಸ್ ಇದೆಯಾ ನಿಮಗೆ ರೈತರಿಗೆ ಮತ್ತು ಹಸು ಸಾಕೋರಿಗೆ?
ಹೌದು, ತುಂಬ ಯೂಸ್ ಇದೆ.
ಹಾಂ
ಇದು CHAFF CUTTER ಬಂದು ನಾವು ಶಿರಾದಲ್ಲಿ ತಂದಿದ್ದು, ಅಂದರೆ ವೆಟರ್ನರಿ ಹಾಸ್ಪಿಟ್ಲಿಂದ.
ಹಾಂ ಹಾಂ
ನಾವು ಡೈರಿನಲ್ಲಿ ಹಾಲು ಹಾಕ್ತೀವಲ್ಲ, ವೆಟರ್ನರಿ ಹಾಸ್ಪಿಟ್ಲ್ ನಮ್ಮ ಶಿರಾ ತಾಲೂಕಾಗಿರೋದ್ರಿಂದ ನಮ್ಮ ತಾಲೂಕಲ್ಲಿ ಬಂದಾಗ ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಅದರಲ್ಲಿ ತಗೊಂಡಿದ್ದು.
ಹಾಂ ಹ್ಞೂ
ಇದು ಬಂದು ಹದಿನೆಂಟು ಸಾವಿರ ರೂಪಾಯಿ CHAFF CUTTER ಬಂದು.
ಹಾಂ ಹಾಂ
ನೋಡ್ಬೋದು, ಇಲ್ಲಿ ಎರಡು ಎಚ್ ಪಿ ಮೋಟ್ರ್ ಇದು. ಇಲ್ಲಿದೆ ಹಾಂ ಮೋಟ್ರ್ ಇದು.
ಎರಡು ಎಚ್ ಪಿ ಮೋಟ್ರು. ಹಾಂ, ಇದು ಮೋಟ್ರು.
ಹಾಂ, ಎರಡು ಎಚ್ ಪಿ ಇದು ಕರೆಂಟ್ ಯೂಸ್ ಮಾಡ್ಕೋಬೋದು.
ಹಾಂ ಹ್ಞೂ
ಇನ್ನು three phase in single phase ಎರಡೂ ಇರುತ್ತೆ.
ಎರಡು ಇರುತ್ತೆ.
ಹಾಂ, ನೈಟು ಡೇ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು.
ಹಾಂ
ತುಂಬ ಯೂಸ್ ಆಗುತ್ತೆ. HF ಹಸು ಅಂತ ಅಲ್ಲ, ಹಸು ಸಾಕಾಣಿಕೆ ಆಗಲಿ, ಕುರಿ ಸಾಕಾಣಿಕೆ ಆಗಲಿ, ಎಮ್ಮೆಗೆ ಆಗಿರ್ಬೋದು, ಹಸುಗೆ ಅಂತ ಹೇಳೋಕ್ಕೆ ಅಂತ ಎಲ್ಲದಕ್ಕೂ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಯಾಕಂದರೆ ನೋಡಿ, ಈಗ ಎಷ್ಟು ನೀವು ಸಪ್ಪೆ ಹೊಡೆದಿದ್ದು ನೋಡಿರ್ಬೋದು ವಿಡಿಯೋದಲ್ಲಿ, ಎಷ್ಟು ದಪ್ಪ ಇದ್ದಿದ್ದು ನೋಡಿ ಯಾವ ಥರ.
ಹೌದು. ಹ್ಞೂ
ಇನ್ನೊಂದು ನೋಡಿ, ಹಸುಗಳು ಹಿಂಗೆ ತಿಂತಾ ಇರೋದಾಗಿರ್ಬೋದು, ಎಷ್ಟು ಕ್ಲೀನಾಗಿ ತಿಂತಾ ಇದೆ, ಎಷ್ಟು ತುಂಬ ನೋಡಿ ಎಷ್ಟು ಚಿಕ್ಕದಾಗಿದೆ
ಹಾಂ ಹ್ಞೂ ಹೌದು.
ನೋಡಿ,
ಹ್ಞೂ ಚಿಕ್ಕ ಚಿಕ್ಕದಾಗಿದೆ.
ಎಷ್ಟು ತುಂಬ ಚೆನ್ನಾಗಿದೆ ಅಂತ.
ಅಂದರೆ ಕಡ್ಡಿ ತುಂಬ ಬಲ್ತ್ರೂ ಅದೆಲ್ಲ.
ಹೌದು ನೋಡಿ, ಇದು ಎಷ್ಟು ದಪ್ಪ ಇದ್ರು ಕಡೆ ನೋಡಿ ಈ ಥರ ಕಡ್ಡಿ ಅವೆಲ್ಲ ತಿನ್ನುತ್ತೆ ನೋಡಿ.
ಹಾಂ
ಈಗ ಹಸಿಗೆ ಹಾಕಿರ್ಬೋದು, ಅದು ಎಷ್ಟು ಕ್ಲೀನಾಗಿ ಯಾವುದು ಬಿಡುತ್ತೆ ಅನ್ನೋದೇ ಇಲ್ಲ ಅದರಲ್ಲಿ.
ಅದೇ ಅದೇ ಅದೇ. ಸೊ ಹದಿನೆಂಟು ಸಾವಿರ ಆಯ್ತು ಅಂತ ಹೇಳಿದ್ರೆ ಸಬ್ಸಿಡಿ ಹೋಗಿ ಹದಿನೆಂಟು ಸಾವಿರನ ಎಷ್ಟಿದೆ ಇದು?
ಅಂದರೆ ಸಬ್ಸಿಡಿ ಏನಿಲ್ಲ, ಸಬ್ಸಿಡಿ ಎಲ್ಲ ಕಟ್ಟಾಗ್ಬಿಟ್ಟೆ ನಮಗೆ ಕ್ಲೈಮ್ ಆಗಿ ಹದಿನೆಂಟು ಸಾವಿರ ಕೊಟ್ಟಿರೋದು ಇದು.
ಹಾಂ ಹಾಂ
ಇದು ನೋಡಿ, ಇಲ್ಲಿ ಮೂರು ಬ್ಲೇಡ್ ಇದೆ.
ಹಾಂ
ಅಂದರೆ ಇದರಲ್ಲಿ ಕಡಿಮೆ ಬ್ಲೇಡ್ ಕಡಿಮೆ ಮಾಡ್ಕೊಂಡ್ರೆ ಇನ್ನೂ ಸ್ವಲ್ಪ ಉದ್ದ ಬರುತ್ತೆ.
ಹಾಂ
ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು, ಮೂರು ಬ್ಲೇಡ್ ಕಾಣಿಸ್ತಾ ಇದೆ ಅದರಲ್ಲಿ.
ಹೌದು, ಮೂರು ಬ್ಲೇಡು.
ನೋಡಿ ಇಲ್ಲಿ, ನೋಡಿ ಅದರಲ್ಲಿ ಬ್ಲೇಡ್ ಮೂರು ಇದ್ದಾವೆ.
ಹ್ಞೂ ಹಾಂ
ಹಾಗಾಗಿ ಚಿಕ್ಕದಲ್ಲಿ ಈ ಥರ ಬರುತ್ತೆ. ನಾವು ಇದು ಚಿಕ್ಕದಾಗೆ ಇದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಇದನ್ನೇ ಹಾಕೊಂಡಿದ್ವಿ.
ಹ್ಞೂ
ನಮ್ಗೆ ಇಲ್ಲ ಇದನ್ನ ದೊಡ್ಡದು ಬೇಕು ಅಂದರೆ ಒಂದು ಬ್ಲೇಡ್ ಕಡಿಮೆ ಮಾಡ್ಬೋದು, ಎರಡು ಬ್ಲೇಡ್ ಕಡಿಮೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಸೊ ಇಲ್ಲಿ ಸಪ್ಪೆ ಹಾಕಿದ್ರೆ ಇಲ್ಲಿ ಆಟೋಮೆಟಿಕ್ ಯಾವ ಥರ ಇದೆ?
ನೋಡಿ
ಸೊ ಇಲ್ಲಿ ಸಪ್ಪೆ ಹಾಕಿದ್ರೆ ಇಲ್ಲಿ ಆಟೋಮೆಟಿಕ್ ಯಾವ ಥರ ಇದೆ?
ನೋಡಿ ರೊಟೇಟ್ ಆಗುತ್ತೆ ಅದು ಒಳಗಡೆ ಎಳ್ಕೊಳ್ಳುತ್ತೆ.
ಹಾಂ
ಸಪ್ಪೆನ ಸಪ್ಪೆ ಇಟ್ಟಾಗ ಒಳಗಡೆ ಎಳ್ಕೊಳ್ಳುತ್ತೆ, ಅದು ರೊಟೇಟ್ ಆಗ್ತಾ ಇದೆಯಲ್ಲ, ಅದು ಒಳಗಡೆ ಎಳ್ಕೊಳ್ಳುತ್ತೆ.
ಹಾಂ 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 ಹಾಂ
ನೆಕ್ಸ್ಟ್ ಆಫ್ ಆ್ಯಂಡ್ ಆನ್ ಇಲ್ಲೇ ಮಾಡ್ಕೊ ಕೊಟ್ಟಿರ್ತಾರೆ. ನೋಡಿ, ಇಲ್ಲಿ ಆಫ್ ಮಾಡಿದ್ರೆ ಇಲ್ಲೇ ಆಫು, ಇಲ್ಲೇ ಆನ್ ಇರುತ್ತೆ.
ಹಾಂ
ನೋಡಿ, ಈ ಥರ ರೊಟೇಟ್ ಆಗುತ್ತೆ.
ಹಾಂ ಸೊ ಯಾವುದೇ ರೀತಿ ನೀಟಾಗಿ ಎಲ್ಲ ನೀಟಾಗಿ ತಿಂದಾಕ್ತವೆ, ಹೊರಗಡೆ ಏನು ಬಿಟ್ಕೊಳ್ಳಲ್ಲ, ನೀಟಾಗಿ ಎಲ್ಲ ತಿಂದ.
ಹೌದು, ಏನು ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಬರೀ ಕಡ್ಡಿನೇ ಇದೆ, ಆದ್ರೂ ಎಷ್ಟು ಕ್ಲೀನಾಗಿ ತಿಂತಾ ಇದೆ ನೋಡಿ.
ಹಾಂ, ಬರೀ ಕಡ್ಡಿನೇ ಇದೆ.
ಹಾ, ತಿನ್ನೋದೇ ಆಗ್ಲಿ ಯಾವುದೇ ಆಗ್ಲಿ ಎಷ್ಟು ತುಂಬಾ ಚೆನ್ನಾಗಿ ತಿಂತಾ ಇದೆ.
ಹಾಂ. ಹ್ಞೂ.
ಅದಕ್ಕೋಸ್ಕರ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು.
ಸೊ ಮೂರು ಹಸು ಇದೆಯಲ್ಲ, ಸೊ ಮೂರು ಹಸುಗೆ ಎಷ್ಟು ಟೈಮ್ ಕೊಡ್ತೀರಾ ಇದು?
ಹೌದು, ಅಂದ್ರೆ ಇದು ನಾವು ಇಷ್ಟು ಟೈಮ್ ಅಂತ ಏನಿಲ್ಲ, ನಾವು ಒಂದು ಒಂದು ದಿನ ದಿನಕ್ಕೆ ಒಂದು ನಾಲ್ಕರಿಂದ ಐದು ಟೈಮ್ ಕೊಡ್ತೀವಿ.
ಹ್ಞೂ. ಹಾಂ.
ಅದೇ ಯಾವಾಗಲೂ ಇದನ್ನೇ ಕೊಡಲ್ಲ, ಕಡಲೆ ಬಳ್ಳಿ ಆಗಿರ್ಬೋದು ಮತ್ತೆ ಸೆಪ್ಪೆ ಒಣ ಸೆಪ್ಪೆ ಆಗಿರ್ಬೋದು, ಆ ಥರ ಕೊಡ್ತಾ ಹೋಗ್ತೀವಿ.
ಹಾಂ. ಹ್ಞೂ. ಹಾಂ.
ಇದೆ ಅಂತ ಏನಿಲ್ಲ.
ಹ್ಞೂ. ಸೊ ಮೂ ಈಗ ಅಂದರೆ ಎಲ್ಲ ಮಿಕ್ಸ್ ಕೊಡ್ತೀರಾ? ಈಗ ಹಸಿ ನೇಪರು ಕೊಡ್ತೀರಾ, ಅದ್ರ ಜೊತೆ ಕಡಲೆಬೇಳೆ ಕೊಡ್ತೀರಾ, ಸೆಪ್ಪೆ ಏನೋ ಜೋಳ ಸೆಪ್ಪೆ ಕೊಡ್ತೀರಾ?
ಹೌದು ಹೌದು, ಅಂದ್ರೆ ಕಡಲೆಬಳ್ಳಿ ಮತ್ತೆ ನೇಪಿಯರು ಅತಿ ಹೆಚ್ಚಾಗಿ ಇದನ್ನು ಜಾಸ್ತಿ ಬಳಸೋದು.
ಸೊ ಹಾಂ ಹಾಂ ಹಾಂ
ಯಾಕಂದ್ರೆ ಸೆಪ್ಪೆಗಿಂತ ಇದು ಹಸಿ ಸೆಪ್ಪೆ ಆಗಿರೋದ್ರಿಂದ ನೀರಿನ ಅಂಶ ಇರುತ್ತೆ, ತುಂಬಾ ಕೂಲಾಗೂ ಇರುತ್ತೆ ಈ ಸೆಪ್ಪೆ ಇದನ್ನ ಹಸುಗಳಿಗೆ.
ಹಾಂ ಹಾಂ. ಅಂದರೆ ನೀಟಾಗಿ ತಿಂತವೆ ಚೆನ್ನಾಗೆ.
ನೀರಿನ ಅಂಶ ಇರೋದ್ರಿಂದ ಸೆಪ್ಪೆನೂ ಚೆನ್ನಾಗಿ ತಿಂತವೆ.
ಹ್ಞೂ. ಹ್ಞೂ. ಸೊ ಮೂರು ಹಸು ಇದೆಯಲ್ಲ, ಆ ಮೂರು ಹಸುಗೂ ಎಷ್ಟು ಬೇಕಾಗುತ್ತೆ ಒಂದು ದಿನಕ್ಕೆ?
ಅದ್ ನಾವು ಅಂದ್ರೆ ಒಂದ್ ಎಕರೆಲಿ ಹಾಕೊಂಡಿದೀವಿ, ಒಂದ ಐವತ್ತರಿಂದ ಅರವತ್ತು ಕೆಜಿ ಒಂದು ದಿನ ಸೆಪ್ಪೆ ಕಟ್ ಮಾಡ್ಕೊ ಬಂದ್ರೆ ಅದು ಎರಡು ದಿನ ನಾವು ಯೂಸ್ ಮಾಡ್ಕೋಬಹುದು.
ಹಾಂ ಹಾಂ. ಎರಡು ದಿನ ಯೂಸ್ ಮಾಡ್ಕೊಂತ.
ಹೌದು
ಹ್ಞೂ. ಸೊ ನಿಮ್ಗೇನು ಚಾಪ್ ಕಟ್ಟಿರೋದ್ರಿಂದ ಒಳ್ಳೆ ಯೂಸ್ ಆಗ್ತಾ ಇದೆ.
ಹೌದು, ಅಂದ್ರೆ ಸೆಪ್ಪೆನ ಸ್ವಲ್ಪ ಬಲಸ್ಬಿಟ್ಟು ಅಂದ್ರೆ ಬಲ್ಸ್ ಮೇಲೆ ಕೊಯ್ದ್ರೆ ಸ್ವಲ್ಪ ತಡೆಯುತ್ತೆ.
ಹಾಂ.
ಎಳೆದಾದ್ರೆ ಹಸಿಗೂನು ಏನು ಪೌಷ್ಟಿಕಾಂಶ ಸಿಗೋದಿಲ್ಲ.
ಹ್ಞೂ.
ಈ ಕಡ್ಡಿ ತರ ಇದೆಯಲ್ಲ, ಈ ತರ ತಿನ್ಬೇಕು.
ಹ್ಞೂ. ಹ್ಞೂ.
ಈ ಕಡ್ಡಿ ತರ ತಿಂದಾಗ ಹಸುಗಳಿಗೂ ಚೆನ್ನಾಗಿ ತಾಕತ್ ಬರುತ್ತೆ, ಅಂದ್ರೆ ಶಕ್ತಿಯಾಗಿರ್ತವೆ.
ಹ್ಞೂ. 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 ಎಳೆದು ಹಾಕಿದ್ರೆ ಜಾಸ್ತಿ.
ಏನೋ ಎಳೆದ್ ಹಾಕಿದ್ರೆ ಉಚ್ಕೊಳ್ಳೋದು ಆ ತರ ಎಲ್ಲ ಆಗ್ತವೆ.
ಹ್ಞೂ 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 ಹ್ಞೂ. ಸೊ ಮೂರು ಹಸು ಮೇಂಟೈನ್ ಮಾಡ್ತೀರಲ್ಲ, ಸೊ ಈಗ ದಿನನಿತ್ಯ ಕೆಲಸ ಯಾವ ರೀತಿ ಇರ್ತದೆ ಹಸುಗಳದು?
ದಿನನಿತ್ಯ ಅಂದ್ರೆ ಈಗ ಸೆಪ್ಪೆ ಆಗಿ ನೇಪಿಯರ್ ಕೊಯ್ಕೊ ಬರೋದಾಗಿರ್ಬೋದು, ನಮ್ಗೆ ತುಂಬಾ ಈಸಿ.
ಹಾಂ.
ಅಂದ್ರೆ ಬೇರೆ ಇನ್ನೇನಿಲ್ಲ, ನಾವಿಲ್ಲೇ ಮಾಡ್ಕೊಂಡಿರೋದ್ರಿಂದ ಬೆಳಿಗ್ಗೆ ಹಾಲು ಕರೆದ್ ಬಿಟ್ರೆ ಮತ್ತೆ ಒಂದ್ ಎರಡು ಮೂರ್ ಟೈಮ್ ಸೆಪ್ಪೆ, ಮಧ್ಯಾಹ್ನ ಕಡಲೆ ಬಳ್ಳಿ ಒಂದ್ ಎರಡು ಟೈಮ್ ನೀರು ಕುಡ್ಸೋದು.
ಹ್ಞೂ. ಹ್ಞೂ. ಹ್ಞೂ.
ಅಷ್ಟ್ ಬಿಟ್ರೆ ಇಲ್ಲೇ ಅಂದ್ರೆ ನಾವು ಸೀಕ ಮಾಡ್ಕೊಂಡ್ ಮಾಡಿರೋದ್ರಿಂದ ಅಂದ್ರೆ ಸೀಕ್ ಮೇಲ್ಗಡೆ ಗರಿ ಹಾಕೊಂಡಿದೀವಿ.
ಹ್ಞೂ. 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 ಸೊ ಇದೇನಂದ್ರೆ ಒಂದ್ ಕಡೆ ಮಾತ್ರ ನೀವು ಗೋಡೆ ತರ ಮಾಡ್ಕೊಂಡು ಮಿಕ್ಕಿದ ಕಡೆ ಎಲ್ಲ ಓಪನ್ ಆಗೈತೆ.
ಹೌದು ಹೌದು, ಈ ಕಡೆ ಫುಲ್ ಓಪನ್ ಇದೆ ನೋಡಿ, ಗಾಳಿಗೂ ಮತ್ತೆ ಬೆಳಕಿಗೂ ತುಂಬಾ ಓಪನ್ ಇದೆ.
ಹಾಂ, ಹೌದು. ಬೆಳಕಿಗೂ ಗಾಳಿಗೂ ಏನು ಸಮಸ್ಯೆ ಇಲ್ಲ. ಸೊ ನೀರಿನ ವ್ಯವಸ್ಥೆ ಎಲ್ಲ ಸಪ್ರೇಟ್ ಇದೆ.
ಹೌದು
ಹಾಂ ಹಾಂ. ಅಂದರೆ ಸೀಮೆ ಹಸ ಹಿಂಗೆ ಎಚ್ ಎಫ್ ಹಸು ಸಾಕ್ಬೇಕಂದ್ರೆ ಈ ಥರ ಬೈಲಿದ್ದಾಗ ಏನಾಯ್ತಂದ್ರೆ ಸೊಳ್ಳೆ ಮತ್ತೆ ಗಂಜು.
ಹೌದು, ಗಾಳಿ ಬೆಳಕು ತುಂಬಾ ಚೆನ್ನಾಗಿದ್ದಾಗ ಸೊಳ್ಳೆಗಳೇ ಆಗಿರ್ಬೋದು ನೋಡ್ಬೋದು. ಈಗ ಗಂಜಿ ಆಗಿರ್ಬೋದು ಹೋಗೋದಕ್ಕೆ ಆಗ್ಲಿ ಎಲ್ಲೂ ನಿಂತ್ಕೊಂಡಿಲ್ಲ, ಕ್ಲಿಯರ್ ಆಗಿ ಹೋಗ್ತಾ ಹೋಗ್ತಾ ಹೋಗುತ್ತೆ ಯಾವ್ದನ್ನು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಈಗ ಏನು ನಾರ್ಮಲ್ ಆಗಿ ದೇಶಿ ಹಸು ಸಾಕೋದಕ್ಕೂ ಎಚ್ ಎಫ್ ಹಸು ಸಾಕೋದಕ್ಕೆ ಏನು ವ್ಯತ್ಯಾಸ ಇದೆ?
ಅಂದ್ರೆ ನಾರ್ಮಲ್ ಹಸುಗೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ. ಅಂದ್ರೆ ಜನ ಪ್ರಾಫಿಟ್ ಪ್ರಾಫಿಟ್ಗೋಸ್ಕರ ಮಾಡ್ತಾ ಇದೆ ಜಾಸ್ತಿನ.
ಹಾಂ. ಅದೇ ಅದೇ. ಹಾಂ.
ಅದೇ ದೇಸಿ ಹಸು ಆದ್ರೆ ಒಂದ್ ಲೀಟರ್ ಎರಡು ಲೀಟರ್ ಕರೆಯುತ್ತೆ, ಅದರಿಂದ ಪ್ರಾಫಿಟ್ ಕಡಿಮೆ ಬರುತ್ತೆ.
ಹಾಂ. ಹಾಂ.
ಈಗ ಇದು ಒಂದು ಹಸು ಎಂಟು ಲೀಟರ್ ಒಂಬತ್ತು ಲೀಟರ್ ಕೊಟ್ಟಾಗ ಬೆಳಗ್ಗೆ ಎಂಟು ಸಾಯಂಕಾಲ ಎಂಟು, ಪ್ರಾಫಿಟ್ ಜಾಸ್ತಿ ಆಗುತ್ತೆ.
ಹಾಂ.
ಅದಕ್ಕೋಸ್ಕರ ಜಾಸ್ತಿ ಇವನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ.
ಈಗ ಟೋಟಲ್ ಮೂರು ಹಸು ಇದೆಯಲ್ಲ, ಮೂರು ಹಸುವಿಂದ ಎಷ್ಟು ಟೈಮ್ ಬರ್ತದೆ ಹಾಲು, ಎಷ್ಟು ಲೀಟ್ರ್?
ಅಂದ್ರೆ ನಮ್ದು ಈಗ ಇದೊಂದೇ ಕರೀತಾ ಇರೋದು, ಅವೆರಡು ಅಂದ್ರೆ ಗಬ್ಬಾಗಿದ್ದಾವೆ.
ಹಾಂ. ಹಾಂ.
ಹಂಗಾಗಿ ಇದ್ರದ್ದು ಇದ್ರಲ್ಲಿ ಹಾ ಸೆವೆನ್ ತಗೊಂಡಿರೋದ್ರಿಂದ ಇದು ಒಂದು ಒನ್ ಟೈಮ್ಗೆ ಏಳು ಲೀಟರ್ ಬರ್ತಾ ಇದೆ.
ಸೆವೆನ್ ತಗೊಂಡಿದ್ದಾವೆ. ಹಾಂ. ಹಾಂ. ಒಂದೇ ಟೈಮ್ಗೆ?
ಹೌದು,
ಹಾಂ. ಈಗ ಅಂದರೆ ದಿನಕ್ಕೆ ಹದಿನಾಲ್ಕು ಲೀಟ್ರ್ ಕರಿ.
ಹದಿನಾಲ್ಕು ಲೀಟರ್ ಆಗುತ್ತೆ.
ಹಾಂ ಹಾಂ.
ಈಗ ಹದಿನಾಲ್ಕು ಲೀಟರ್ ಆದ್ರೆ ಮೂವತ್ತು ರೂಪಾಯಿ ನಮ್ಗೆ ಈಗ ಅಟ್ ಎ ಟೈಮ್ ಸಿಕ್ಕಿದ್ರು ಮುನ್ನೂರು ಐನೂರು ರೂಪಾಯಿ ಸಿಗುತ್ತೆ ಒಂದು ಹಸಿನಲ್ಲಿ. ಒಂದು ಡೈಲಿ ಮೂವತ್ತೆರಡು ರೂಪಾಯಿ ಇದೆ.
ಈಗ ಒಂದು ಲೀಟ್ರ್ ಏನಿದೆ ಡೈರಿಲಿ? ಮೂವತ್ತೆರಡು.
ಹೌದು, ಸಬ್ಸಿಡಿ ಐದು ರೂಪಾಯಿ ಸಿಗುತ್ತೆ, ಐದರಿಂದ ಆರು ರೂಪಾಯಿ.
ಅದಕ್ಕೆ ಏನಾದ್ರು ಸಬ್ಸಿಡಿ ಏನಾದರೂ? ಹಾಂ. ಹಾಂ.
ಈಗ ಅಟ್ ಎ ಟೈಮ್ ನಮಗೆ ಕ್ಯಾಶ್ ಅಂತ ಬಂದಾಗ ಮೂವತ್ತೆರಡು ರೂಪಾಯಿ ಸಿಗುತ್ತೆ ಈಗ.
ಮೂವತ್ತೆರಡು.
ಹೌದು,
ಹ್ಞೂ ಹ್ಞೂ. ಸಬ್ಸಿಡಿ ಎಷ್ಟು ದಿನಕ್ಕೆ ಒಂದ್ಸರಿ ಕೊಡ್ತಾರೆ?
ಅದು ಮೂರು ತಿಂಗಳು ಎರಡು ತಿಂಗಳು ಕೆಲವೊಂದು ಟೈಮ್ ಆರು ತಿಂಗಳು ಆಗ್ಬೋದು.
ಹಾಂ. ಹಾಂ.
ಒಟ್ಟಿಗೆ ಬರುತ್ತೆ, ಲೇಟ್ ಆಗ್ತಾ ಹೋಗುತ್ತೆ.
ಹ್ಞೂ. ಅಂದರೆ HF ಹಸು ಸಾಕೋದು ಉದ್ದೇಶ ಏನಂದರೆ ದುಡ್ಡಿಗೋಸ್ಕರ.
ಹೌದು
ಹಾಂ, ಈಗ ಅದೇ ನಮ್ಮ ದೇಶಿ ಹಸುಗಳಾದರೆ ಹಾಲು ಜಾಸ್ತಿ ಕೊಡೋದಿಲ್ಲ.
ಹೌದು, ದೇಸಿ ಹಸುಗಳಿಗೆ ಎಲ್ಲ ಮೇಂಟೈನ್ ಮಾಡಬೇಕು, ಖರ್ಚು ಜಾಸ್ತಿ ಬರುತ್ತೆ ಅಂತ ಜನ ಥಿಂಕ್ ಮಾಡ್ತಾರೆ.
ಹಾಂ.
ಅಂದ್ರೆ ಅದರಿಂದಲೂ ತುಂಬಾ ಪ್ರಾಫಿಟ್ ಇದೆ.
ಹಾಂ ಹಾಂ. ಹಾಂ.
ಅದು ಸಗಣಿ ಆಗಿರ್ಬೋದು, ಇದ್ರ ಸಗಣಿ ಇದಕ್ಕಿಂತ ಪೌಷ್ಟಿಕಾಂಶಕ್ಕಿಂತ ದೇಶಿ ಹಸು ಸಗಣಿನೇ ತುಂಬಾ ಒಳ್ಳೆಯದು.
ಹಾಂ.
ಆದ್ರೆ ಇದೇನಂದ್ರೆ ತುಂಬಾ ಯಥೇಚ್ಛವಾಗಿ ಸಗಣಿ ಹಾಕ್ಬೋದು, ಮತ್ತೆ ಯಥೇಚ್ಛವಾಗಿ ಹಾಲು ಕರಿಬೋದು.
ಹ್ಞೂ. ಹ್ಞೂ ಹ್ಞೂ.
ಅದೊಂದು ಬಿಟ್ರೆ ಅದು ತುಂಬಾ ಒಳ್ಳೇದು ದೇಶಿ ಹಸುಗೂ ಇವಕ್ಕೂ.
ಹ್ಞೂ. ಹ್ಞೂ.
ಅಂದ್ರೆ ಪ್ರಾಫಿಟ್ಗೋಸ್ಕರ ಇವನ್ನ ಮೇಂಟೈನ್ ಮಾಡ್ತಾ ಹೋಗ್ಬೋದು.
ಹೌದೌದು, ರೈತರಿಗೆ ಈಗ ಅದೊಂದು ಸೈಡ್ ಇನ್ಕಮ್ ಆಗುತ್ತೆ.
ಹೌದು ಹೌದು ಹೌದು.
ಫುಲ್ ಟೈಮ್ ಇದೇ ನೋಡ್ಕೊ.
ಡೈಲಿ ಡೈಲಿ ಒಂದು ದಿನಕ್ಕೆ ಈಗ ಐನೂರು ರೂಪಾಯಿ ಸೇವ್ ಮಾಡ್ತಾ ಹೋಗ್ಬೋದು ನಾವು. ನಾವು ಮನೆಗೆ ಆಗಿರ್ಬೋದು, ಹಾಲು ಮತ್ತೆ ಈ ಸಗಣಿನ ಬಿಟ್ಕೊಂಡ್ರೆ ಡೈಲಿ ಐನೂರು ರೂಪಾಯಿ, ಮಂತ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸೇವ್ ಮಾಡ್ತಾ ಹೋಗ್ಬೋದು.
ಹಾಂ. ಹಾಂ. ಹ್ಞೂ. ಹ್ಞೂ ಹ್ಞೂ. ಅಂದರೆ ಈ ಸೈಡ್ ಇನ್ಕಮ್ ಥರ ಈ ವ್ಯವಸಾಯ ಮಾಡ್ಕೊಂಡು ಬೇರೆ ಕೆಲಸ ಮಾಡಿಕೊಂಡು ಏನು ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆ ಮಾಡ್ತಾರೆ ಅದೇ ಥರ ಇದನ್ನು ಮಾಡ್ಬೋದು.
ಹೌದು ಹೌದೌದು ಹೌದು.
ಹ್ಞೂ. ಈಗ ಏನಾದರೂ HF ಹಸು ಸಾಕಬೇಕು ಅಂತಂದರೆ ಮುಖ್ಯವಾಗಿ ಏನೇನು ಇರಬೇಕಾಗುತ್ತೆ ರೈತರಿಗೆ?
HF ಹಸು ಸಾಕ್ಬೇಕಂದ್ರೆ ಮೊದಲು ನಮಗೆ ಜಾಗ ಕ್ಲೀನ್ ಆಗಿರ್ಬೇಕು, ನೆರಳಾಗಿರ್ಬೋದು ಮತ್ತೆ ಜಾಗ, ಮತ್ತೆ ಈ ತರ ಬಂಡೆಗಳು ಹಾಕೊಂಡೆ ಮಾಡ್ಕೋಬೇಕಾಗುತ್ತೆ.
ಹಾಂ. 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 ಹಾಂ ಹಾಂ.
ಯಾಕೆಂದ್ರೆ ಉಣ್ಣೆಗಳು ಜಾಸ್ತಿ ಇರ್ತವೆ. HF ಹಸುಗಳು ಉಣ್ಣೆ ಆಗಿರ್ಬೋದು, ಸೊಳ್ಳೆಗೆ ಆಗಿರ್ಲಿ, ಅವಕ್ಕೆ ತಡೆಯೋದಿಲ್ಲ.
ಹಾಂ. ಹೌದು.
ಆ, ನಾವು ಆ ಸಗಣಿ ಇಟ್ಟಿದ್ದೇ ಆಗ್ಲಿ ಮತ್ತೆ ಗಂಜಿ ಆಗ್ಲಿ ಅಲ್ಲೆಲ್ಲೂ ಮಣ್ಕುಮ ಜಾಗದಾಗೆ ನಿಂತ್ಕೋಬಾರ್ದು ಮೈನ್.
ಹಾಂ. ಹಾಂ.
ಆ ತರ ನಾವು ಕ್ಲೀನ್ ಮಾಡ್ಕೊಂತ ಹೋಗ್ಬೇಕು HF ಹಸು ಸಾಕೋದಕ್ಕೆ.
ಹಾಂ. ಹಾಂ ಹಾಂ. ಹಾಂ.
ಅವಾಗ ಅವು ಚೆನ್ನಾಗಿರ್ತವೆ, ಚೆನ್ನಾಗೂ ಹಾಲನ್ನು ಕೊಡ್ತವೆ.
ಹಾಂ. ಸೊ ಮೇವಿಂದೆಲ್ಲ?
ಅಂದ್ರೆ ಮೇವಿಂದಂದ್ರೆ ನಮಗೆ ನೀರು ಅಂತ ಇದ್ದಾಗ ಈ ತರ ನೇಪಿಯರ್ ಆಗಿರ್ಬೋದು, ಅದನ್ನ ಮೇಂಟೈನ್ ಮಾಡ್ಬೋದು.
ಹಾಂ. ಹಾಂ. ಹಾಂ.
ಇಲ್ಲ ಅಂದ್ರೆ ಸೈಲೇಜ್ ಅಂತ ಸಿಗುತ್ತೆ, ಐವತ್ತು ಕೆಜಿದು ಒಂದು ಸಾವಿರ ರೂಪಾಯಿಗೆಲ್ಲ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು.
ಹಾಂ. ಹಾಂ. ಹಾಂ.
ಮೇವಿಂದ ಅಂತ ಬಂದಾಗ ಯಾವ ರೀತಿ ಆದ್ರೂ ಮಾಡ್ಬೋದು.
ಹಾಂ.
ಆ ನೀರಾವರಿ ಇದ್ದಾಗ ನೀರಿಂದ ನಮಗೆ ತುಂಬಾ ಚೆನ್ನಾಗಿ ನೀರಿದೆ ಅಂದ್ರೆ ನೇಪಿಯರ್ ಆಗಿರ್ಬೋದು, ಕಡಲೆಬಳ್ಳಿ ಸಸ್ಯ ಆ ತರ ಬೆಳ್ಕೋಬಹುದು.
ಹಾಂ. ಹಾಂ.
ಹಂಗೂ ಇಲ್ಲ ನಮಗೆ ಮೇವಿಲ್ಲ, ಹೊಲನೂ ಇಲ್ಲ, ಎಷ್ಟು ಹೊಸ ಸಾಕೋದಕ್ಕೆ ಮಾತ್ರ ಜಾಗ ಇದೆ ನಮ್ಗೆ ಅಂತ ಬಂದಾಗ ಸೈಲೇಜ್ ಅಂತ ಉಪಯೋಗಿಸ್ಬೋದು.
ಹಾಂ. ಹಾಂ. ಹಾಂ ಹಾಂ ಹಾಂ. ಸೊ ಈಗ ಬೇಸಿಗೆ ಆಗಿರೋದ್ರಿಂದ ಡೈಲಿ ಹಸುಗಳು ತೊಳಿತೀರಾ?
ಹೌದೌದು.
ಹಾಂ.
ಮೈನ್ ನೀರು ಇರಲೇಬೇಕಾಗತ್ತೆ ಹಸುಗಳು ಸಾಕ್ಬೇಕಂದ್ರೆ.
ಹೌದು, ಮೈನು ನೀರು ಇಂಪಾರ್ಟೆಂಟ್ ಹಸುಗಳಿಗೆ.
ಹಾಂ ಹ್ಞೂ ಸೊ ಶೆಡ್ಡಲ್ಲಿ ಯಾವ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಹಸುಗಳಿಗೆ?
ಅಂದ್ರೆ ಶೆಡ್ಡಲ್ಲಿ ಅಂದ್ರೆ ಈಗ ನೋಡಿ ಮಾಡಿದೀವಲ್ಲ, ಇದೇ ತರ ಮಾಡ್ಕೋಬಹುದು.
ಹಾಂ,
ಅಂದ್ರೆ ಅವರಿಗೆ ತಕ್ಕನಾಗಿ ಮಾಡ್ಕೋಬಹುದು.
ಜಾಗ ಹೆಂಗಿರುತ್ತೆ ಹಂಗೆ.
ಹಾ, ಅಂದ್ರೆ ಇದ್ರಲ್ಲಿ ನಾನು ಈ ಒಂದ್ ಎರಡ್ ಮೂರು ಕಿಟಕಿಗಳು ತರ ಇಟ್ಕೊಂಡು ಅಪೋಸಿಟ್ ಗಾಳಿ ಹೋಗೋ ತರ ಆ ತರ ಮಾಡ್ಕೋಬಹುದು.
ಹಾಂ ಹಾಂ
ಮತ್ತೆ ಇದ್ರಲ್ಲಿ ಎ ಸಿ ತರ ಮಾಡ್ಕೊಂತವೆ, ಈಗ ಕೂಲಿಂಗ್ ಕೂಲಿಂಗ್ ಸೀಟ್ ತರ ಬರ್ತವೆ.
ಹಾಂ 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 ಹಾಂ
ಮತ್ತೆ ಏರ್ ಹೋಗೋದಕ್ಕೂ ಆ ತರ ಎಲ್ಲ ಮಾಡ್ಕೋಬಹುದು. ಮತ್ತೆ ಸ್ಪ್ರಿಂಕ್ಲರ್ ಟೈಪು ಯಾವಾಗ್ಲೂ ಬೇಸಿಗೆ ಟೈಮಲ್ಲಿ ಬಿಡೋ ರೀತಿ ಯಾವ ರೀತಿ ಬೇಕಾದ್ರೆ, ಅಂದ್ರೆ ನಾವು ಓಪನ್ ಇರೋದ್ರಿಂದ ನಮ್ಗೆ ತುಂಬಾ ನೀರ್ ಇರೋದ್ರಿಂದ ನಾವು ಆ ತರ ಏನ್ ಮಾಡ್ಕೊಂಡಿಲ್ಲ, ಡೈರೆಕ್ಟ್ ಆಗಿ ತೊಳಿತಾ ಇರೋದ್ರಿಂದ.
ಹಾಂ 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 ಹ್ಞೂ
ಕಡಿಮೆ ನೀರಿದ್ದಾಗ ಸ್ಪ್ರಿಂಕ್ಲರ್ ಟೈಪ್ ಮಾಡ್ಕೋಬಹುದು.
ಹ್ಞೂ ಓಕೆ ರಾಮ, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟೆ.
Okay, thank you.
Okay.